ಎಲ್ಲರಿಗೂ ನಮಸ್ಕಾರ. ಸೊ ಇವತ್ತೊಂದು ಖುಷಿಯಾದ ದಿನ. ಏನಪ್ಪಾ ಅಂದ್ರೆ, ಇವತ್ತು ಆಲ್ರೆಡಿ ನಾವು ಸ್ಕೂಲು ಎರಡ್ ಸಾವಿರದ ಇಪ್ಪತ್ತೈದು ಇಪ್ಪತ್ತಾರು ಅಕಾಡೆಮಿಕ್ ಸ್ಟಾರ್ಟ್ ಮಾಡಿದ್ದೀವಿ. ಆಲ್ರೆಡಿ ಸುಮಾರು ಮಕ್ಕಳು ಬಂದಿದ್ದಾರೆ. ಇನ್ನೊಂದೇನಪ್ಪ ಅಂದ್ರೆ, ನಾವು ಸ್ಕೂಲ್ ಸ್ಟಾರ್ಟ್ ಮಾಡಿದ್ದು ಯಾವಾಗಪ್ಪ ಅಂದ್ರೆ ಎರಡ್ ಸಾವಿರದ ಇಪ್ಪತ್ತ್ ಮೂರಲ್ಲಿ ಸ್ಟಾರ್ಟ್ ಮಾಡಿದ್ವಿ. ಆ ದೇವ್ರ ಆಶೀರ್ವಾದ, ಆ ಪೇರೆಂಟ್ಸ್ ಆಶೀರ್ವಾದದಿಂದ ಮಕ್ಕಳು ಚೆನ್ನಾಗಿ ಅಡ್ಮಿಷನ್ ಆಗಿದ್ದಾರೆ, ಇವಾಗ ಆಗ್ತಾನೂ ಇದ್ದಾರೆ. ಏನಪ್ಪಾ ಅಂದ್ರೆ, ಇದೆಲ್ಲ ಆಗಕ್ಕೆ ಯಾವ್ದು ಯಾರಪ್ಪ ಕಾರಣ ಅಂದ್ರೆ, ಫಸ್ಟು ಒಂದು ಮಾತು ಹೇಳಿದ್ದಾರೆ, ಯಾರೇ ಆದ್ರೂ ಒಬ್ಬ ಮುಂದೆ ಬರ್ಬೇಕು ಅಂದ್ರೆ ಮುಂದೆ ಗುರಿ ಇರ್ಬೇಕಂತೆ, ಹಿಂದೆ ಗುರು ಇರ್ಬೇಕಂತೆ. ಸೊ ಅದೇ ರೀತಿ ನಾವು ನಡ್ಕೊಂಡ್ ಬರ್ತಾ ಇದೀವಿ. ಏನಪ್ಪಾ ಅಂದ್ರೆ, ನಮ್ಗೆ ಇದೆಲ್ಲ ಇಷ್ಟೆಲ್ಲ ಮಕ್ಕಳ ಸ್ಕೂಲ್ ಡೆವಲಪ್ ಆಗೋ ಕಾರಣ ಯಾರಪ್ಪ ಅಂದ್ರೆ, ಫಸ್ಟ್ ಆಫ್ ಆಲ್ ನಮ್ಗೆ ಪೇರೆಂಟ್ಸ್. ಪೇರೆಂಟ್ಸ್ ಏನಪ್ಪಾ ಅಂದ್ರೆ ತುಂಬಾ ನಮ್ಗೆ ಸಪೋರ್ಟ್ ಮಾಡ್ತಾ ಇದ್ದಾರೆ. ಯಾವ ರೀತಿ ಅಂದ್ರೆ, ಆಲ್ರೆಡಿ ಈಗ ಅವ್ರ ಮಕ್ಕಳು ಜಾಯಿನ್ ಮಾಡ್ತಿದ್ದಾರೆ, ಅವ್ರ ಮಕ್ಕಳು ಯಾವ ರೀತಿ ಡೆವಲಪ್ ಆಗಿದೆ ಅಂತ ಆಲ್ರೆಡಿ ನೋಡ್ತಾ ಇದ್ದಾರೆ. ಸೊ ಅದೇ ರೀತಿ ಬೇರೆ ಮಕ್ಕಳಿಗೆ ಅವ್ರು ರೆಫರ್ ಮಾಡ್ತಾ ಇದ್ದಾರೆ, ಸರ್ ನಮ್ಗೆ ಮಕ್ಕಳು ಅಡ್ಮಿಷನ್ ಬೇಕು, ಅಡ್ಮಿಷನ್ ಬೇಕು ಅಂತ. ಆಲ್ರೆಡಿ ಅಡ್ಮಿಷನ್ಸ್ ಫಿಲ್ ಆಗ್ತಿದೆ, limited seats ಮಾತ್ರ ಇದೆ. ಇನ್ನು ಕೇವಲ ಆ, ಸೀಮಿತವಾದ ಸೀಟ್ಗಳು ಮಾತ್ರ ಇದಾವೆ, limited seats ಮಾತ್ರ ಇದೆ. ಇನ್ನೊಂದೇನಪ್ಪಾ ಅಂದ್ರೆ, ನಾವು ತಾಲೂಕಿನ ಎಲ್ಲಾ ಕಡೆ ನಾವು ಟ್ರಾನ್ಸ್ಪೋರ್ಟ್ ಫೆಸಿಲಿಟಿ ಮಾಡ್ತಾ ಇದೀವಿ. ಮಕ್ಕಳಿಗೆ ವೈಯಕ್ತಿಕ ಕಾಳಜಿ ವಹಿಸ್ತಾ ಇದೀವಿ, ಮತ್ತೆ ಇಂಡಿವಿಜುವಲ್ ಕೇರ್ ತಗೊಂತಾ ಇದೀವಿ. ಇನ್ನೊಂದೇನಪ್ಪಾ ಅಂದ್ರೆ, ಆಲ್ರೆಡಿ ಇವಾಗ ಕೂಡ ಆಲ್ರೆಡಿ ಸ್ಕೂಲ್ ಓಪನ್ ಆಗಿ ರನ್ ಆಗ್ತಾ ಇದೆ. ಸೊ ಇನ್ನೊಂದೇನಪ್ಪಾ ಅಂದ್ರೆ, ಆಲ್ರೆಡಿ ಮೊನ್ನೆ ಹದಿನಾರನೇ ತಾರೀಕು ನ್ಯೂ ಬಿಲ್ಡಿಂಗ್ ಇನಾಗ್ರೇಷನ್ ಮಾಡಿದೀವಿ. ಈ ಕಾಲಕ್ಕೆ ತಕ್ಕಂತೆ ನಾವು ಯಾವ ರೀತಿ ಮಾಡಬೇಕು ಅಂತ ಹೇಳಿ ಮಾಡಿದೀವಿ. ಒಂದು ಆ ಬಿಲ್ಡಿಂಗ್ ತರ ಹೈಫೈ ಇದೆ, ವಾಶ್ರೂಮ್ಸ್ ಆಗ್ಬೋದು, ಇನ್ನೊಂದು ಆಗ್ಬೋದು. ಈಗ for example girls boys separate washrooms ಆಗ್ಬೋದು, ಒಂಥರ ಹೈಫೈ ಆಗಿ ಮಾಡಿದೀವಿ. ಏನಪ್ಪಾ ಅಂದ್ರೆ, ನಮ್ಗೆ ಭಗವಂತ ಒಂದು ಅವಕಾಶ ಕೊಟ್ಟಿದ್ದಾನೆ, ಏನಾದ್ರು ಮಕ್ಳಿಗೆ ವಿದ್ಯಾಭ್ಯಾಸ ಕೊಡ್ಬೇಕಂತ ಹೇಳಿ. ಸೊ ಅದನ್ನ ನಾವು ಉಪಯೋಗ ಮಾಡ್ಕೊಂತ ಇರ್ತಾರೆ. ಯಾಕಂದ್ರೆ ನಮ್ಗೊಂಥರ ಪುಣ್ಯ ತರ ನಮ್ಗೆ ವಿದ್ಯಾಭ್ಯಾಸ ಕೊಡೋದು ನಮ್ಮ ಪುಣ್ಯ. ಯಾಕಂದ್ರೆ ಈಗ ಮಕ್ಕಳಿಗೆ ಅಷ್ಟು ಎಜುಕೇಶನ್ ಆಗ್ಬೋದು, ಒಂದು ಕಾಂಪಿಟೇಟಿವ್ ಫೀಲ್ಡ್ ಆಗ್ಬೋದು, ಮತ್ತೆ ಮಕ್ಕಳಿಗೆ ಒಂದು ಒಲಿಂಪಿಯಾಡ್ ಎಕ್ಸಾಮ್ಸ್ ಆಗ್ಬೋದು, ಪ್ರತಿಯೊಂದು ಕೊಡ್ತಾ ಇದೀವಿ. ಯಾಕಪ್ಪ ಅಂದ್ರೆ ನಾವು ಏನೇ ಮಾಡ್ಬೇಕು ಅಂದ್ರೆ ಮಕ್ಳು ಇಂಪಾರ್ಟೆಂಟ್ ಸರ್, ಮಕ್ಕಳೆಲ್ಲ ತೋರಿಸ್ಬೇಕು. ಸೊ ಅದೇ ರೀತಿ ಎಲ್ಲಾ ರೀತಿ ಮಕ್ಕಳಿಗೆ ಡೆವಲಪ್ ಮಾಡ್ತಾ ಇದೀವಿ. ಮತ್ತೆ ಕಲ್ಚರಲ್ ಆಕ್ಟಿವಿಟೀಸ್ ಆಗ್ಬೋದು, ಮತ್ತೆ ಒಂದು ಯೋಗಾಸನ ಆಗ್ಬೋದು, ಒಂದು ಮೆಡಿಟೇಷನ್ ಕ್ಲಾಸಸ್ ಆಗ್ಬೋದು, ಇದೆಲ್ಲ ಸಹ ಮಾಡ್ತಾ ಇದೀವಿ. ಏನಪ್ಪಾ ಅಂದ್ರೆ ಮೆಡಿಟೇಷನ್ ಕ್ಲಾಸ್ ಅಲ್ಲಿ ನಾವು ಏನಕ್ಕೆ ಮಾಡ್ತೀವಿ ಆಲ್ರೆಡಿ ಎಲ್ರಿಗೂ ಗೊತ್ತಿದೆ. ಮತ್ತು because ನಾವು ಕಾನ್ಸಂಟ್ರೇಷನ್ ಮಾಡ್ಬೇಕಂದ್ರೆ ಮಗುನ ನಮ್ಮ ಹಿಡಿತದಲ್ಲಿ ಇಟ್ಕೋಬೇಕು ಅಂದ್ರೆ ಒಂದು ನಾವು ಬ್ರೈನ್ ಅನ್ನೋ ಅನ್ನೋದನ್ನ ಕರೆಕ್ಟಾಗಿ ಇಡಬೇಕು, ಇದು ಮಾಡ್ಬೇಕು ಅಂದ್ರೆ ನಾವು ಮೆಡಿಟೇಷನ್ ಕ್ಲಾಸ್ ಮಾಡ್ಬೇಕು. ಯಾಕಂದ್ರೆ ಈಗ ಆಲ್ರೆಡಿ ಗೊತ್ತಿದೆ, ಈಗ ಇವಾಗ ನೆಕ್ಸ್ಟ್ ಲಾಸ್ಟ್ ಫಸ್ಟ್ ಜನರೇಷನ್ಗೂ ಇವಾಗ ಜನರೇಷನ್ಗೂ ಮುಂದಿನ ಜನರೇಷನ್ಗೂ ತುಂಬಾ ಡಿಫ್ರೆಂಟ್ ಇದೆ. ಯಾಕಂದ್ರೆ ಮುಂದಿನ ಜನರೇಷನ್ ಮಕ್ಕಳು ನಾವು ಪರ್ಫೆಕ್ಟ್ ಮಾಡ್ಬೇಕು ಅಂದ್ರೆ ನಾವು ಇವಾಗ ಜನರೇಷನ್ ಅಲ್ಲಿ ಮಕ್ಕಳಿಗೆ ಒಂದು ಒಳ್ಳೆ ವಿದ್ಯಾಭ್ಯಾಸ ಕೊಡಬೇಕು. ಆ ರೀತಿ ಎಲ್ಲಾ ರೀತಿಯಲ್ಲೂ ಸಹ ನಾವು ಮಕ್ಕಳಿಗೆ ವಿದ್ಯಾಭ್ಯಾಸ ಕೊಡ್ತಾ ಇದೀವಿ. ನಾವು ಸದಾ ನಮ್ಗೆ ಪೇರೆಂಟ್ಸ್ ಸಹ ಸಪೋರ್ಟ್ ಮಾಡ್ತಾ ಇದ್ದಾರೆ. ಸೊ ನಾವು ನಿರಂತರವಾಗಿ ನಾವು ಮಕ್ಕಳಿಗೆ ನಾವು ಹೇಳ್ತಿ ಮೊನ್ನೆನೂ ಹೇಳಿದ್ದೀನಿ, ಇವಾಗ್ಲೂ ಹೇಳ್ತಾ ಇದ್ದೀನಿ, ನಾವು ಉಸಿರಿರೋವರೆಗೂ ಮಕ್ಕಳಿಗೆ ವಿದ್ಯಾಭ್ಯಾಸದಲ್ಲಿ ಕ್ವಾಲಿಟಿ ಆಗ್ಬೋದು, ಕ್ವಾಂಟಿಟಿ ಆಗ್ಬೋದು, ನಾವು ಯಾವುದೇ ಕಾರಣಕ್ಕೂ ನಾವು ಕಾಂಪ್ರಮೈಸ್ ಆಗೋದೇ ಇಲ್ಲ. ಸೊ ಯಾಕಂದ್ರೆ ಮಕ್ಕಳು ಮಕ್ಕಳ ಬಗ್ಗೆ ಪೇರೆಂಟ್ಸ್ ಎಷ್ಟು ಕಾಳಜಿ ಇದೆಯೋ ಅದಕ್ಕಿಂತ ಡಬಲ್ ಕಾಳಜಿ ನಾವು ವಹಿಸ್ಬೇಕು. ಯಾಕಂದ್ರೆ ಪೇರೆಂಟ್ಸ್ ಏನ್ ಮಾಡ್ತಾರೆ, ಒಂದು ಸ್ಕೂಲಲ್ಲಿ ಅಡ್ಮಿಟ್ ಮಾಡಿ ಹೋಗ್ತಾರೆ. ಬಟ್ ಮಕ್ಕಳನ್ನ ಯಾವ ರೀತಿ ತಿದ್ದಬೇಕು ಅಂದ್ರೆ, ಈಗ ಆ ಮಗು ಮಗು ಏನ್ ಮಾಡ್ತಾ ಇದ್ದಾನೆ, ಅದೇ ಅದೇನ್ ಹೇಳಿದ್ದು ವೈಯಕ್ತಿಕ ಗಮನ ಕೊಡ್ಬೇಕು ಅಂತ ಹೇಳಿ, ಆ ಮಗು ಏನ್ ಮಾಡ್ತಾ ಇದ್ದಾನೆ, ಹೆಂಗ್ ಓದ್ತಾ ಇದ್ದಾನೆ, ಅದೆಲ್ಲ ಗೊತ್ತಾಗ ನಮ್ಗೆ ಗೊತ್ತಾಗತ್ತೆ. ಪಾಪ ಪೇರೆಂಟ್ಸ್ ಹೆಂಗ್ ಗೊತ್ತಾಗತ್ತೆ ಹೇಳಿ. ಸೊ ಅದೇ ರೀತಿ ಈಗ ಪೇರೆಂಟ್ಸ್ ಅಬ್ಸರ್ವ್ ಮಾಡಿ ನಮ್ಗೆ ತುಂಬಾ ಸಪೋರ್ಟ್ ಮಾಡ್ತಾ ಇದಾರೆ. ಮಕ್ಕಳಿಗೆ ಒಳ್ಳೆ ವಿದ್ಯಾಭ್ಯಾಸನ ಕೊಡ್ತಾ ಇದೀವಿ ಸರ್.
ಮತ್ತು ತಾವು ಮ್ಯಾಥ್ಸ್ ಟೀಚರ್ ಅಂತ ಆಗಿದ್ರಿ ಮೊದಲು.
ಹೌದು ಸರ್.
ನಿಮ್ಮ ಫೀಲ್ಡೇ ಎಜುಕೇಷನ್ ಫೀಲ್ಡು, ನಿಮಗೆ ಇದಕ್ಕೂ ಸಂಬಂಧ ಇದೆ.
ಹೌದು.
ಯಾವ ರೀತಿ ಯೋಚನೆ ಬಂತು ಸರ್ ಶಾಲೆ ಮಾಡಬೇಕು?
ಸರ್, ಏನಂದ್ರೆ ಈಗ ನಾವು ಆ್ಯಕ್ಚುಲಿ ನಾವು ಬ- ನಾವು ಇಷ್ಟು ವರ್ಷ ನಾವು ಒಂದು ಕಾಲೇಜಸಲ್ಲಿ ಮ್ಯಾಥ್ಸ್ ಫ್ಯಾಕಲ್ಟಿ ಆಗಿ ವರ್ಕ್ ಮಾಡ್ತಾ ಇದ್ವಿ. ಯಾಕಪ್ಪ ಯೋಚನೆ ಬಂತು ಅಂದ್ರೆ, ಸೊ ನಾವು ಅಲ್ಲಿ ವರ್ಕ್ ಮಾಡ್ತಾ ಇದ್ವಿ, ನಾವೇ ಈಗ ಮಕ್ಳಿಗೆ ನಮ್ಮ ಕೈಲಾದಷ್ಟು ಒಂದು ವಿದ್ಯಾದಾನ ಮಾಡಬೇಕು, ಒಂದು ವಿದ್ಯಾಭ್ಯಾಸ ಕಲಿಸ್ಬೇಕು, ನಮ್ಮದೇ ಓನ್ ವೇಲ್ ಮಾಡಬೇಕು ಅಂತೇಳಿ ಮಾಡಿದ್ವಿ ಸರ್.
ಅದರಲ್ಲಿ ಸಕ್ಸಸ್ ಆಗಿದ್ದೀರಾ ಅನ್ಕೊಳ್ತೀರಾ?
ಆಗಿದ್ದೀನಿ ಸರ್, ಹಂಡ್ರೆಡ್ ಪರ್ಸೆಂಟ್ ಆಗಿದ್ದೀನಿ. ಈ ಸಕ್ಸಸ್ ಆಗೋಕ್ಕೆಲ್ಲ ಕಾರಣ ಯಾರಂದ್ರೆ, ನಾನು ಮತ್ತೆ ಹೇಳ್ತಾ ಇದ್ದೀನಿ, ಪೇರೆಂಟ್ಸು, ನಮ್ಮ ಮಾಧ್ಯಮ ಮಿತ್ರರು, ಫಸ್ಟ್ ಆಫ್ ಆಲ್ ನಮ್ಮ ಸ್ಟೂಡೆಂಟ್ಸ್. ಯಾಕಂದ್ರೆ ನಾವು ಏನೇ ಪ- ನಾವು ಮಕ್ಕಳಲ್ಲಿ ನಾವು ಬೆಳವಣಿಗೆ ತೋರಿಸಿಲ್ಲ ಅಂದ್ರೆ ಪೇರೆಂಟ್ಸ್ ಬರ್ತಾರಾ? ಸೊ ಈಗ ನೋಡಿ, ಅದೇ ಪೇರೆಂಟ್ಸ್ ನಮ್ಗೆ ಸಪೋರ್ಟ್ ಮಾಡ್ತಾರೆ ಸರ್. ನಮ್ಮ ಮಗು ಚೆನ್ನಾಗಿ ಓದಿದ್ದಾರೆ, ನಮ್ಮ ಪಕ್ಕದ ಮನೇಲಿ ಇದ್ದಾರೆ, ಎದುರುಗಡೆ ಮನೇಲಿ ರಿಲೇಷನ್ಸ್ ಇದ್ದಾರೆ ಅಂತ ಸಪೋರ್ಟ್ ಮಾಡ್ತಾ ಇದ್ದಾರೆ. ಸೊ ನಾನು ಯಾವತ್ತೇ ಆಗಲಿ, ಪೇರೆಂಟ್ಸ್ಗೆ ಆಗಲಿ, ಮಾಧ್ಯಮ ಮಿತ್ರರಿಗಾಗಲಿ, ನಾನು ಯಾವತ್ತೇ ಆಗಲಿ ಚಿರಋಣಿ ಆಗಿರ್ತೀನಿ ಸರ್ ನಾನು.
ಒಳ್ಳೇದಾಗಲಿ ಸರ್, ಇನ್ನೂ ಶಾಲೆ ಬೆಳವಣಿಗೆ ಆಗಲಿ, ಮುಂದೆ ಒಳ್ಳೆ ಒಂದು ದೊಡ್ಡ ಮಟ್ಟದ ಇನ್ಸ್ಟಿಟ್ಯೂಷನ್ಸ್ ಆಗಲಿ ಅಂತ ನಾವು
ಅದು ಇನ್ನೊಂದೇನಪ್ಪ ಅಂದ್ರೆ, ನಾವು ಇಷ್ಟು ಮಟ್ಟಿಗೆ ಬೆಳೆಯೋಕ್ಕೆ ಕಾರಣ ಯಾರಪ್ಪ ಅಂದ್ರೆ, ಫಸ್ಟ್ ಆಫ್ ಆಲ್ ನಮ್ಮ ಸ್ಟಾಫ್ ಸಪೋರ್ಟ್. ಯಾಕಂದ್ರೆ ನಾವು ಸ್ಟಾಫ್ ಸಪೋರ್ಟ್ ಮಾಡಿಲ್ಲ ಅಂದ್ರೆ ನಾವೇನು ಮಾಡೋಕ್ಕಾಗಲ್ಲ. ಯಾಕಂದ್ರೆ ಟೀಚರ್ಸು ಅಷ್ಟೇ, ಟೀಚರ್ಸು ಅವರು ಮಕ್ಕಳಿಗಿಂತ ಹೆಚ್ಚಾಗಿ ಮಕ್ಕಳನ್ನ ಗಮನ ಹರಿಸಿ ಮಕ್ಕಳು ತಿಂತಾ ಇದ್ದಾರೆ ಸರ್. ಈಗ ಹಾಲಿಡೇಸ್ ಕೊಟ್ಟರು ಸಹ ಮಕ್ಳು ಏನ್ ಮಾಡ್ತಿದ್ದಾರೆ, ಹೇಗ್ ಮಾಡ್ತಿದ್ದಾರೆ, ಫೋನ್ ಕಾಲ್ಸ್ ಮಾಡಿ ಮಕ್ಳು ಹೋಮ್ವರ್ಕ್ ಮಾಡಿದ್ದಾರೆ ಇಲ್ವಾ, ಇನ್ನೊಂದು ಏನ್ ಮಾಡ್ತಾರೆ, ಮಕ್ಳ ಬಗ್ಗೆ ಕಾಳಜಿ ವಹಿಸ್ತಾ ಇದ್ದಾರೆ ಸರ್. ನಾವು ಇಷ್ಟೆಲ್ಲ ಬೆಳೆಯೋಕ್ಕೆ ಕಾರಣ ಯಾರಂದ್ರೆ, ಹೇಳ್ದಲ್ಲ, ಪೇರೆಂಟ್ಸ್ ಆಗ್ಬೋದು, ಮಾಧ್ಯಮದ ಮಿತ್ರರಾಗ್ಬೋದು, ಟೀಚ್ ಮತ್ತೆ ಫ್ಯಾಕಲ್ಟೀಸ್ ಆಗ್ಬೋದು, ಅದಕ್ಕಿಂತ ಮುಂಚೆ ನಮ್ಮ ಮೇಡಮ್ ಸರ್, ನಮ್ಮ ನಮ್ಮ ವೈಫ್ ಇದಾರಲ್ಲ, ಶಮಿತಾ ಮೇಡಮ್ ಇದಾರಲ್ಲ, ಅವರಿಂದ ಫುಲ್ ಸಪೋರ್ಟ್ ಮಾಡ್ತಾ ಇದ್ದಾರೆ. ಪ್ರತಿಯೊಂದು ಅಷ್ಟೇ, ನಾವ್ ಏನೇ ಮಾಡ್ಬೇಕು ಅಂದ್ರು ಇನ್ ಟೈಮ್ ಎಲ್ಲ ವರ್ಕ್ ಮಾಡ್ತಾ ಇದ್ದಾರೆ. ಒಂದು ಆಫೀಸ್ ವರ್ಕ್ ಆಗ್ಬೋದು, ಇನ್ನೊಂದು ಆಗ್ಬೋದು, ಮಕ್ಳಿಗೆ ಏನ್ ಮಾಡ್ಬೇಕು, ಯಾವ ರೀತಿ ನಾವು ಟೈಮ್ ಟೇಬಲ್ ಸೆಟಪ್ ಮಾಡ್ಬೇಕು, ಪ್ರತಿಯೊಂದು ಸಹ ನಮ್ಮ ಟ್ರೆಜರರ್ ಆಗ್ಬೋದು ಮತ್ತೆ ನಮ್ಮ ಹೆಡ್ ಮೇಡಮ್ ಆಗ್ಬೋದು, ಶಮಿತಾ ಮೇಡಮ್ ಇದು ಮಾಡ್ತಿದ್ದಾರೆ ಸರ್ ಎಲ್ಲ.
ಫ್ಯಾಮಿಲಿ ಸಪೋರ್ಟು ಇದೆ ನಿಮಗೆ.
ಹೌದು ಸರ್, ವಿತೌಟ್ ಫ್ಯಾಮಿಲಿ ಸಪೋರ್ಟ್ ನಾವ್ ಏನ್ ಮಾಡೋಕ್ಕಾಗಲ್ಲ ಸರ್. ಯಾಕಂದ್ರೆ ಅವ್ರು ನಮ್ಗೆ ಒಂಥರ ಬಲಗೈ ಇದ್ದಂಗೆ. ಹೌದು
ಓಕೆ ಸರ್, ಒಳ್ಳೇದಾಗಲಿ sir.
Sir.
Uh, it has been three years we are running successfully the GNANAVAHINI International School. The school was established as the last wish of my father, B S Nanjunda Shetty. His wish was to provide a good education with less amount, uh, because nowadays the education is being costlier. To avoid that, his aim was to provide a quality of education in lesser amount. So only we started this school. This is the uh, successfully we have completed the two years. The third year we have, uh, already begun. Admissions are already being full.
How was your journey three years, two years?
Our journey was very, uh, not, I can't say it was smooth. It was filled with up and uh, ups and downs. Our s-, the main back support is our parents. They believe in us. They trust in us. Whatever new things we want to implement in our, uh, school, they will give full support in all the programs which we implement. The support is already going on in the same manner.
Already already
So,
Already your husband told that you are giving full support.
no, sir, that's uh, I am just doing my part of the work. Along with me, even my teachers are also, they are very helpful. We only with me, I can't develop the kids. Our teachers are with uh, full support they are giving and full help they are doing for even weak, who whose parents only mentioned that our uh, children are weak. Now they are up to sixty percent, which shows their hard work also. This is not only singular uh, work, sir. This is a team work. Our family, GNANAVAHINI family's work. Whatever till we are now, it's a, all credit goes to my family, GNANAVAHINI International School. Our aim is to provide good education which helps in building good citizens for our India to build a good and clean society. Thank you.